ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ದಿವಸ ಇವತ್ತು ಯಡ್ರಾಮಿ ಪಟ್ಟಣದಲ್ಲಿ ಶ್ರೀ ನಿಂಗಣ್ಣವರ ಈ ಒಂದು ಬಾಂಡೆ ಸ್ಟೋರ್ನಲ್ಲಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಅಂಗವಾಗಿ ಇವತ್ತು ಆಗಮಿಸಿ, ಇದಕ್ಕಿಂತ ಮುಂಚಿತವಾಗಿ ಸುಂಬುಡು ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರಲ್ಲಿ ಚೌಕ್ ಹತ್ರ ಅಲ್ಲಿನೂ ಕೂಡ ಆ ಗ್ರಾಮದ ಎಲ್ಲ ಸಮಾಜದವರು ಸೇರಿ ಒಂದು ಅದ್ಧೂರಿಯಾಗಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡತಕ್ಕಂಥ ಆ ಕಾರ್ಯಕ್ರಮದಲ್ಲೂ ಕೂಡ ನಮ್ಮನ್ನು ಆಹ್ವಾನಿಸಿದರು. ಆ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ ಅಲ್ಲಿ ಈಗಾಗಲೇ ಛತ್ರಪತಿ ಶಿವಾಜಿ ಅವರ ಬಗ್ಗೆ ಅವರ ವಿಚಾರಗಳನ್ನು, ಅವರ ತತ್ವ ಆದರ್ಶಗಳನ್ನು ನಾವೆಲ್ಲರೂ ಅಳವಡಿಸ್ಕೊಳ್ಬೇಕಂತೇಳಿ ಈಗಾಗಲೇ ಅಲ್ಲಿ ಮಾತು ಕೂಡ ಆಡಿದ್ದೇವೆ. ಆದರೂ ಕೂಡ ಇವತ್ತು ಏನು ಇಲ್ಲಿ ಯಡ್ರಾಮಿ ಪಟ್ಟಣದಲ್ಲಿ ಬೆಳಗ್ಗೆನೇ ಈ ಒಂದು ಪೂಜೆಯನ್ನು ನೆರವೇರಿಸಿ ಇವತ್ತು ಆ ಒಂದು ಮೂರ್ತಿಗೆ ಪುಷ್ಪವನ್ನು ಸಲ್ಲಿಸಿ ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ನಮ್ಮ ಹಿಂದೂ ಧರ್ಮದ ಇಡೀ ದೇಶದಲ್ಲಿ, ಬರೇ ನಮ್ಮ ಮಹಾರಾಷ್ಟ್ರದಲ್ಲೇ ಹುಟ್ಟಿರ್ಬೋದು, ಆದರೆ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಒಂದು ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಸಮಾಜದ ಯುವಕರಿಗೆ ಶಿವಾಜಿ ಮಹಾರಾಜರ ಒಂದು ಧೈರ್ಯವನ್ನು ತುಂಬತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಇತಿಹಾಸ ಯಾವುದಾದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಅವರ ಒಂದು ಜಯಂತಿ ಅಂಗವಾಗಿ ಇವತ್ತು ಎಲ್ಲ ಕಡೆ, ಬರೀ ನಮ್ಮ ಯಡ್ರಾಮಿ ಅಲ್ಲ, ಇಡೀ ದೇಶದಲ್ಲೇ ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡೋದ್ರ ಮುಖಾಂತರ ಯುವಕರಿಗೆ, ಹಿಂದೂ ಧರ್ಮದ ಎಲ್ಲ ನಾಯಕರಿಗೆ ಒಂದು ಹೆಚ್ಚಿನ ಒಂದು ಸ್ಫೂರ್ತಿಯನ್ನು ತುಂಬತಕ್ಕಂಥ ಕೆಲಸ ಈ ಒಂದು ಜಯಂತಿ ಮುಖಾಂತರ ಮಾಡೋದು ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಯೂ ಕೂಡ ಈ ಒಂದು ಶಿವಾಜಿ ಮಹಾರಾಜರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಅವರ ಜೀವನದಲ್ಲಿ ಈ ಒಂದು ಅವರ ತತ್ವ ಆದರ್ಶಗಳನ್ನು ಅಳವಡಿಸ್ಕೊಳ್ಳೋದ್ರ ಮುಖಾಂತರ ಅವರ ಒಂದು ಏನು ಕೊಟ್ಟಿರ್ತಕ್ಕಂಥ ಕೊಡುಗೆಗಳಿಗೆ ಮುಂದಿನ ಪೀಳಿಗೆಗೆ ಒಂದು ಅನುಕೂಲ ಆಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರೋದ್ರ ಮುಖಾಂತರ ಜೈ ಶಿವಾಜಿ, ಜೈ ಜೈ ಶಿವಾಜಿ.
ನಾವು ಹುಡುಗರು ಬರ್ಬೇಕಂದ್ರೆ ಆಗಲಿಲ್ಲ.